ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
Hi guys, welcome to nikhilgowdru YouTube channel. Guys, ಇವಾಗ ನಾವು ನಾನು ಇವನಿಬ್ರುವೆ ನಾನು ಇವನಿಬ್ರು ಇವಾಗ ಬಸವಣ್ಣನ ಜಾತ್ರೆಗೆ ಬಂದೀವಿ.
ಎತ್ತಾ
ಇದು ಎಷ್ಟು ದಿನ ಆಯ್ತು ಆಲೆ ಕಟ್ಟಿ, ಇನ್ನೇನೋ ನಾಳೆ ನಾಡಿದ್ರಲ್ಲಿ ಕಿತ್ತೋಗೋ ಟೈಮು. ಈಗ ಬಂದೀವಿ ನಾವು ಬಸವಣ್ಣನ ಜಾತ್ರೆಗೆ. ನಾನು ಇವನಿಬ್ರು ಇನ್ನಿಬ್ರು ಬರ್ಬೇಕಾಗಿತ್ತು, ಅವರ ಕಣ್ ತಪ್ಪಿಸಿ ಓಡ್ ಬಂದ್ಬಿಟ್ಟಿವಿ. ನೋಡಿ ಎಷ್ಟು ಜನ ಇದ್ದಾರೆ ಬಸವಣ್ಣ ಜಾತ್ರೆ.
ಹೇಳ್ತಾರೆ ಮಜಾ ಆಯ್ತು.
ಅಲ್ಲಿ ಎಷ್ಟು ಎಷ್ಟು ಹೇಳ.
ತಿರುಗಿಸು, ನಿಂಗೆ ಏನ್ ಹೇಳ್ತೀನಿ, ತಿರುಗಿಸು ತಿರುಗಿಸು, ಹಿಂಗ್ ಹಿಂಗ್ ತಿರುಗಿಸಲ್ಲ.
ಹಾಂ,
ಇಲ್ಲಿ ಹಿಂದೆಗಡೆ ಐವತ್ತು ರೂಪಾಯಿ ಇತ್ತು ತಾನೆ?
ಐನೂರು ಐನೂರು ರೂಪಾಯಿ ಇರೋದು, ಐನೂರು ರೂಪಾಯಿ ಐನೂರು ರೂಪಾಯಿ ಇರೋದೀಗ.
ಐವತ್ತು ರೂಪಾಯಿ ಇತ್ತು, ಐವತ್ತು ರೂಪಾಯಿ ಇತ್ತು, ಮತ್ತೆ ಐವತ್ತು ರೂಪಾಯಿ ಇತ್ತು.
ಏನಾಯ್ತು ನಿನ್ನ ಹತ್ರ ಅದೇ?
ಜಯಂತ ಕೊಟ್ಟಿದ್ದೆ ಕಣ, ಇಟ್ಕೊಂಡೆ.
ಲೇ ಅದ್ನೇ ಅದ್ನೇ ನೋಡ್ರ ಬಿಟ್ರು ನನ್ನ ಮಕ್ಕಳ. ಈಗ ಇಲ್ಲೆಲ್ಲ ಆಲ್ಮೋಸ್ಟ್ ಆಲ ಎಲ್ಲ ದನಗಳು ಕೀಳ್ತಾವ್ರೆ.
ಇದೇ ಬಸವಪ್ಪನ ಗುಡಿ.
ಅದೇ ಗುಡಿ ಆದ್ರೆ ಒಳಗಡೆ ಹೋಗಲ್ಲ ಈಗ.
ಒಳಗಡೆ ನಾವೀಗ ಹೋಗೋ ಪರಿಸ್ಥಿತಿ ಇಲ್ಲ. ಯಾಕೆ ಅಂದ್ರೆ ಇವತ್ತು ಕ್ರಾಕ್ಸ್ ಯಾರು ದೇವ್ ಬಿಡೋರು ಅಂತ ಭಯ. ಅದಕ್ಕೆ ಯಾರು ಇವಾಗ ಸದ್ಯಕ್ಕೆ ಒಳಗಡೆ ಹೋಗಲ್ಲ. ಏನು ಗಂಡಪುರಿ ತಗೊಂಡೋಗೋದ, ಏನ್ ಮಾಡೋದ ನೋಡೋಣ ಬನ್ನಿ. ಇವಾಗ ಏನೇನ್ ಫುಲ್ಲು ಬ್ಯಾಟಿಂಗ್ ಮಾಡ್ತೀವಿ ಎಲ್ಲ ನೋಡ್ಕೊಂಡು ಹೋಗೋದ.
ಏನೇ ತಿಸ್ತೀವಿ ಬನ್ನಿ,
ಯಾರ ಯಾರ ಏನಾರ ಹಂಗಾರ ನಮ್ಗೇನು, ನಾವ್ ವಿಡಿಯೋ ಮಾಡೋ ಮಾಡ್ಕೊ ಹೋಯ್ತಾ ಇರೋದು. ಅದು ಆನಾಗಿರ್ತದೆ ವಿಡಿಯೋ.
ನಾನಾಗಿರುತ್ತೆ ಕಂಬಲ್ಲ.
ರಿಯಲಿ
ಏ ಹಿಂಗೋಗ್ ಮಾಮ ಅದು
ಹಿಂಗ ಹಿಂಗ ಹೋಗಂಬ ನೋಡಿ ಏನ್ ಜನ ಅವರು. ಅವತ್ತೇ ಬಂದಿದ್ರೆ ಆಗೋದು, ಸ್ವಲ್ಪ ಜನ ಜಾಸ್ತಿ ಜನ ಇರ್ತಿದ್ರು. ಈಗ ಹೋಗ್ಬಿಟ್ಟು ನೋಡಿ, ಇದು ನಮ್ಮೂರಲ್ಲಿ ಅಂಗಡಿ ಜಿಲೇಬಿ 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 ಅಂಗಡಿ,
ಇಲ್ಲ ಜಿಲೇಬಿ. ಗಾಯ್ಸ್, ಇದು ನಮ್ಮೂರವ್ರ ಅಂಗಡಿ. ಬನ್ನಿ ಜಿಲೇಬಿ ಜಿಲೇಬಿ.
ಜಿಲೇಬಿ ಅಲ್ಲ
ಹಾ ಆ ಪಕೋಡ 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 ನಮ್ಮೂರ ಅಂಗಡಿ ಇದು. ಏನ ಬರೀ ಪಕೋಡ ಇದು ಇದನ್ನ ಎರಡೇನಾ ಇದು? ಆ ಏನದು ಜಿಲೇಬಿ ಜಿಲೇಬಿ ಈಗ ಇನ್ನು ಎಷ್ಟು ದಿನ ಇರೋದು ಜಾತ್ರೆ?
ಜಿಲೇಬಿ ಹಾಕ್ಬೇಕು, ಖಾಲಿ ಆಗತ್ತೆ. ಜಾತ್ರೆ ನಾಳೆ ಸಂಜೆ ಗಂಟೆ ಇರ್ತದೆ.
ನಾಳೆ ಸಂಜೆ. ನಾಳೆ ಸಂಜೆ ತನಕ ಇರುತ್ತೆ ಜಾತ್ರೆ.
ಇಷ್ಟ
ಇದೆಲ್ಲ ಯಾವ್ದು ಪೆಂಡಲ್ ಹಾಕಿ ಹಾಕಿರುತ್ತವೆಲ್ಲ ಜಾಸ್ತಿ ರೇಟು ಅನ್ಸುತ್ತೆ ದನಗಳು.
ಒಬ್ಬೊಬ್ರು
ಒಬ್ಬೊಬ್ರು
ಒಬ್ಬೊಬ್ರು ಜನನ ಮಾರಕ್ ಬರ್ತಿರ್ತಾರೆ, ಇನ್ನೊಬ್ರು ಸುಮ್ಮನೆ ಸೋಕಿ ತೋರ್ಸಕ್ ಬಂದಿರ್ತಾರೆ.
ದನಗಳ ನೋಡಿ
ಹಾ ಜಾಸ್ತಿ ಏನ್ ದನ ಇಲ್ಲ, ಸ್ವಲ್ಪ ಸ್ವಲ್ಪ
ಇಲ್ಲ ತಿರುಗಿಸ. ಆಲ್ಮೋ ಆಲ್ಮೋಸ್ಟ್ ಅಲ್ಲಿ ಹಾಲೆ ಎಲ್ಲ ಕಿತ್ತೋಗ್ಬಿಟ್ಟದೆ.
ಆರು ಏನ್ ಜನ ಇಲ್ಲ. ಇವಾಗ ನಾವು ರೌಂಡು ಹೆಂಗೈತೆ ಅಂತ ನೋಡ್ಕೊ ಹೋಗೋದ ಅಂತ.
ಆಗಿಂದ ಕಬ್ಬನ್ ಜ್ಯೂಸ್ ಅಡಗ್ತಾ ಹಾಕ್ತಾ ಇದ್ದು, ಕಬ್ಬನ್ ಜ್ಯೂಸ್ ಇಲ್ಲೇ ಮಾಡ್ತಾವ್ರೆ.
ಇಲ್ಲಿ ಯಾರು ಜನನೇ ಇಲ್ಲ.
ಹ್ಮ್ ಯಾರು ಜನ ಇಲ್ಲ, ಯಾಕೋ ಚೆನ್ನಾಗಿಲ್ಲ ಕಬ್ಬನ್ ಜ್ಯೂಸ್ ಅನ್ಸುತ್ತೆ. ಮುಂದೆ ಹೋಗಮ್ಮ ಮುಂದೆ.
ಅಲ್ಲಿ ಫುಲ್ಲು ಖಾಲಿ ಖಾಲಿ ಅಲ್ಲ, ಇಲ್ಲೆಲ್ಲ ಜ ಹುಡುಗ ಜನರವರಲ್ಲಿ ಆ ಮಿಷಿನ್ ಅಂತ ಖಾಲಿ ಖಾಲಿ.
ಇಲ್ಲಿ ಬಂದು ಜಾಲಿ ಜಾಲಿ.
ಬಾಬಾ ಒಬ್ಬನೇ ಒಬ್ಬನೇ ಕೂತವನೆ.
ನಾವು ಅದಕ್ಕೆ ಅಲ್ಲೊಂದು ಮೂಲೆ ಕೂತಿದ್ವಿ ಅಲ್ಲ.
ಎರಡೆರಡು ಲೋಟ ಹತ್ತು ರೂಪಾಯಿಗೆ ಇಷ್ಟೊಂದು ಕೊಟ್ಟವ್ರಿಲ್ಲ.
ಇನ್ನು ಹತ್ತತ್ತು ರೂಪಾಯಿ ನಾಲ್ಕು ತಗೊಂಡಿದ್ದಾಗತ್ತಲ್ಲ, ಐದು ತಗೊಂಡಿದ್ದಾಗದು.
ಕರೆಕ್ಟ್.
ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನಾವು ಜ್ಯೂಸ್ ತಗೊಳ್ಳೋದು ಐಸ್ ಕ್ರೀಮ್ ತಗೊಂಡಿರೋ ಇಪ್ಪತ್ತೈದು ಇಪ್ಪತ್ತೈದು ಕೊಟ್ಟು.
ಇನ್ನ ಕುಡಿಕೆ ಆಯ್ತಲ್ಲ ನನ್ನ ಕೈಲಿ.
ಹಾಂ, ಕಬ್ಬು ನಾಲು ಮಕ್ಚಿಟ್ಟು ಹೊಡೆದು ಬಿಡ್ತು ನಮಗೆ. ಅದ್ರ ಬದಲು ಐಸ್ ಕ್ರೀಮ್ ತಗೊಂಡಿರೋ ಸಾಕಾಗಿತ್ತು ಅನ್ಸ್ತಿದ್ವು. ನೋಡಮ್ಮ, ಈ ಕರ ಅಂತೂ ಸೂಪರ್ ಆಗೈತೆ ನೋಡಿ. ಹಿಂದಿ ನೆಕ್ಸ್ಟ್ ಲೆವೆಲ್ ಕರ ಚಿಕ್ಕದಾಗಿರೋದಕ್ಕೂ ಅದಕ್ಕೂ ತಕ್ಕ ತಕ್ಕಂತ ಐತೆ ಒಳ್ಳೆ ಕುಳ್ಕೊಳ್ಳೋಕೆ.
ಮೋಡದ ಒಳಗೆ ಹನಿಗಳ ಬಳಗ
ಇಷ್ಟೇ. ಮುಂದೆಗಡೆ ಎಲ್ಲೋ ಅಲ್ಲೊಂದು ನಾಲ್ಕೈದು ಹೊಸ ಐತೆ. ಅದೇ ಆಲ್ಮೋಸ್ಟ್ ಅಲ್ಲೆಲ್ಲ ಕಿತ್ಕೊ ಹೋಗ್ಬಿಟ್ಟವ್ರ ಜಾತ್ರೆನ. ಏನೋ ನಾಳೆ ಒಂದಿನ ಇರ್ತದೆ ಏನೋ ಇದ್ರೆ ಅಷ್ಟೇನೆ. ಮುಂದೆ ಅಲ್ಲಿ ಇನ್ನೂ ಏನೇನೈತೆ ತೋರಿಸ್ತೀವಿ. ಆ ಕಡೆ ಜನನೇ ಇಲ್ಲ. ಈ ಕಡೆ ಬಂದ್ರೆ ಸೆಬಿ ಜನ ಅವ್ರೆ. ಆಲ್ಮೋಸ್ಟ್ ಅಲ್ಲೆಲ್ಲ ಈ ಕಡೆನೇ ಜನಗಳಿರೋ ಜಾಸ್ತಿ.
ಒಂಟಿ ಕಾಲಲಿ ಕಾದು ನಿಂತಿದೆ ಭೂಮಿಗೆ ಬರಲು. ನನ್ನೊಳಗೊಳಗೆ ಒಲವಿನ ಯೋಗ ತುದಿಗಾಲಲಿ ನಿಂತು ಕಾದಿದೆ ಚಿಮ್ಮುತ್ತ ಬರಲು. ಕಾವ್ಯ ಕುಸುರಿ ಗೊತ್ತಿಲ್ಲ, ಹಾಡುಗಾರ ನಾನಲ್ಲ.
ಆಲ್ಮೋಸ್ಟ್ ಅಲ್ಲೆಲ್ಲ ಮಧ್ಯದಲ್ಲೇ ಜಾಸ್ತಿ ಜಾತ್ರೆ ಇರೋದು. ಆ ಕಡೆ ಈ ಕಡೆ ಎಂಡಲ್ಲೆಲ್ಲ ಅಲ್ಲೇ ದನಗಳೆಲ್ಲ ಕಿತ್ಕೊ ಹೋಗ್ಬಿಟ್ಟವ್ರೆ. ಮಧ್ಯದಲ್ಲಿ ಆಲ್ಮೋಸ್ಟ್ ಇರೋದು. ಆ ಕಡೆಯಿಂದ ಡಿ ಜೆ ಹಾಕೊಂಡು ದನ ಮೆರವಣಿಗೆ ಮಾಡ್ತಾವ್ರೆ. ತಾಳಿ ತೋರಿಸ್ತೀನಿ ತಾಳಿ ನಿಮಗೆ.